ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಅಪಾಯ ತಪ್ಪಿದ್ದಲ್ಲ, ಇಂದಿನಿಂದಲೇ ಹನುಮಂತನ ಈ ಪವಾಡ ನಾಮವನ್ನು ಜಪಿಸಿ. ಅಂಗಾರಕ ಯೋಗ ಶುರುವಾಗಿದೆ, ಭಯಬೇಡ. ನಿತ್ಯವೂ ಹನುಮಾನ್ ಚಾಲೀಸ ಓದಿದರೆ ರಕ್ಷಣೆ ಖಚಿತ. ಹೌದು, ಭಾರತೀಯ ಸಂಸ್ಕೃತಿಯಲ್ಲಿ ಹನುಮಂತನನ್ನು ದೋಷ ನಿವಾರಕ ಮತ್ತು ಧೈರ್ಯ, ಶಕ್ತಿ ಮತ್ತು ಬುದ್ಧಿವಂತಿಕೆಯ ಸಂಕೇತವಾಗಿ ಪೂಜಿಸಲಾಗಿದೆ. ಹನುಮಂತನನ್ನು ಸ್ಮರಿಸುವುದರಿಂದ ದೊಡ್ಡ ಬಿಕ್ಕಟ್ಟಿನಿಂದ ಹೊರಬರಬಹುದು ಎಂದು ಹೇಳಲಾಗಿದೆ. ಹೀಗಾಗಿಯೇ ಸಾವಿರಾರು ಜನರು ಪ್ರತಿ ಮಂಗಳವಾರ ಮತ್ತು ಶನಿವಾರ ಹನುಮಾನ್ ಚಾಲೀಸ, ಬಜರಂಗ್ ಬಾನ್ ಅಥವಾ ಹನುಮಂತನ ಪವಿತ್ರ ನಾಮಗಳನ್ನು ಪಠಿಸುತ್ತಾರೆ. ಹನುಮಾನ್ ಚಾಲೀಸ ಪಠಣದ ಶಕ್ತಿ ನಿಮ್ಮನ್ನು ರಕ್ಷಿಸುತ್ತದೆ. ಸತತ ಏಳು ಮಂಗಳವಾರ ಹನುಮಾನ್ ಚಾಲೀಸ ಪಠಣ ಮಾಡಿದರೆ ಧೈರ್ಯ, ಭಾವನಾತ್ಮಕ ಸಮತೋಲನ ಮತ್ತು ದೈವಿಕ ರಕ್ಷಣೆಯನ್ನು ಜಾಗೃತಗೊಳಿಸುತ್ತದೆ. ಇದು ಹನುಮಂತನ ಮೇಲಿನ ನಿಮ್ಮ ಭಕ್ತಿಯನ್ನು ಇನ್ನಷ್ಟು ಬಲಪಡಿಸುತ್ತದೆ. ಹನುಮಂತನನ್ನು ಪೂಜಿಸುವುದನ್ನು ದುರಾದೃಷ್ಟಗಳಿಂದ ರಕ್ಷಿಸಿಕೊಳ್ಳಲು ದಿವ್ಯ ಔಷಧ ಎಂದು ಏಕೆ ಪರಿಗಣಿಸಲಾಗುತ್ತದೆ ಎಂದು ನಿಮಗೆ ಗೊತ್ತಿದೆಯಾ? ಹನುಮಂತನ ಹೆಸರುಗಳ ಜೊತೆಗೆ ನೀವು ಈ ವಿಷಯವನ್ನು ತಿಳಿಯಬೇಕು. ಹನುಮಂತ ಬಿಕ್ಕಟ್ಟು ಪರಿಹಾರದ ಸ್ವರೂಪವಾಗಿದ್ದಾನೆ. ಹನುಮಂತನನ್ನು ಸಂಕಟ ಮೋಚನ ಎಂದು ಕರೆಯಲಾಗುತ್ತದೆ. ತುಳಸಿದಾಸರು ಹನುಮಾನ್ ಚಾಲೀಸದಲ್ಲಿ ಹನುಮಂತನನ್ನು ತನ್ನ ಮನಸ್ಸು, ಕಾರ್ಯ ಮತ್ತು ಮಾತಿನ ಮೇಲೆ ಗಮನಹರಿಸಿದರೆ ನಿಮ್ಮನ್ನು ತೊಂದರೆಗಳಿಂದ ಮುಕ್ತಗೊಳಿಸುತ್ತಾನೆ ಎಂದು ಬರೆದುಕೊಂಡಿದ್ದಾರೆ. ಇದರ ಅರ್ಥ, ಹನುಮಂತನ ಹೆಸರನ್ನು ಹೇಳುತ್ತಾ ನಿಜವಾದ ಹೃದಯದಿಂದ ಧ್ಯಾನ ಮಾಡುವ ವ್ಯಕ್ತಿಯು ಎಲ್ಲ ರೀತಿಯ ತೊಂದರೆಗಳಿಂದ ಪಾರಾಗುತ್ತಾನೆ ಅಥವಾ ತೊಂದರೆಯನ್ನು ತಪ್ಪಿಸಬಹುದು. ದೆವ್ವ, ದುಷ್ಟ ಕಣ್ಣುಗಳು ಮತ್ತು ದುಷ್ಟಶಕ್ತಿಗಳಿಂದ ರಕ್ಷಣೆ ನೀಡುತ್ತಾನೆ. ನೀವು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ಪಡೆಯಬಹುದು. ಧಾರ್ಮಿಕ ಗ್ರಂಥಗಳಲ್ಲಿ ಹನುಮಂತನ ಹೆಸರನ್ನು ಜಪಿಸುವುದರಿಂದ ನಕಾರಾತ್ಮಕ ಶಕ್ತಿಗಳು, ದೆವ್ವಗಳು, ದುಷ್ಟ ಕಣ್ಣುಗಳು ಮತ್ತು ದುಷ್ಟಶಕ್ತಿಗಳನ್ನು ದೂರ ಮಾಡಲು ಸಹಾಯವಾಗುತ್ತದೆ ಎಂದು ಉಲ್ಲೇಖಿಸಲಾಗಿದೆ.
ಧೈರ್ಯ ಮತ್ತು ಮನೋಸ್ಥೈರ್ಯ ಹೆಚ್ಚಳವಾಗಿರುತ್ತದೆ. ಹನುಮಂತನನ್ನು ನೆನಪಿಸಿಕೊಳ್ಳುವುದರಿಂದ ಒಬ್ಬ ವ್ಯಕ್ತಿಗೆ ಆಂತರಿಕ ಶಕ್ತಿ ಮತ್ತು ಧೈರ್ಯ ದೊರೆಯುತ್ತದೆ. ಇದರಿಂದ ಪ್ರತಿಕೂಲ ಸಂದರ್ಭಗಳಲ್ಲಿಯೂ ನೀವು ತಾಳ್ಮೆ ಕಳೆದುಕೊಳ್ಳುವುದಿಲ್ಲ. ಹನುಮಂತನ ಹೆಸರುಗಳು ವಿಶೇಷ ಮಹತ್ವವನ್ನು ಹೊಂದಿವೆ. ನೀವು ಯಾವುದೇ ವಿಶೇಷ ಬಿಕ್ಕಟ್ಟು ಅಥವಾ ಅಪಘಾತದ ಭಯದಿಂದ ಸುತ್ತುವರೆದಿದ್ದರೆ ಈ ಕೆಳಗಿನ ಹೆಸರುಗಳನ್ನು ಜಪಿಸಬೇಕು. ಒಂದನೇ ಹೆಸರು ರಾಮದೂತಾಯ ನಮಃ. ಶ್ರೀರಾಮನ ಸಂದೇಶವಾಹಕ ಹನುಮಂತನನ್ನು ಸ್ಮರಿಸಬೇಕು. ಎರಡನೆಯದಾಗಿ ಅಂಜನಿ ಸುತಾಯ ನಮಃ. ಈ ನಾಮವು ನಿಮ್ಮ ಬಾಲಿಶ ರೂಪದ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಮೂರನೆಯದಾಗಿ ಸಂಕಟ್ಮೋಚನ ಹನುಮನಾಯ ನಮಃ. ಈ ಹೆಸರನ್ನು ದುರಾದೃಷ್ಟ ಅಥವಾ ತೊಂದರೆಗಳಿಂದ ರಕ್ಷಿಸಲು ವಿಶೇಷವಾಗಿ ಪರಿಣಾಮಕಾರಿ ಎಂದು ಹೇಳಲಾಗಿದೆ. ನಾಲ್ಕನೆಯದಾಗಿ ಹನುಮಂತನ ಪೂಜೆ ಹೇಗೆ ಮಾಡಬೇಕು? ಬೆಳಗ್ಗೆ ಅಥವಾ ಸಂಜೆ ಸ್ನಾನ ಮಾಡಿದ ಬಳಿಕ ಶುದ್ಧ ಮನಸ್ಸಿನಿಂದ ಹನುಮಂತನನ್ನು ಪೂಜಿಸಬೇಕು. ಹನುಮಾನ್ ಚಾಲೀಸ ಪಠಿಸಬೇಕು. ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಕೆಂಪು ಚೋಳ, ಸಿಂಧೂರ ಮತ್ತು ಬೆಲ್ಲವನ್ನು ಅರ್ಪಿಸಬೇಕು. ಬಿಕ್ಕಟ್ಟಿನ ಸಮಯದಲ್ಲಿ ಹನುಮಂತನ ಹೆಸರು ಪದೇ ಪದೇ ಹೇಳುವುದರಿಂದ ಮನಸ್ಸು ಶಾಂತವಾಗಿರುತ್ತದೆ. ಎಂಥದ್ದೇ ಪರಿಸ್ಥಿತಿ ಬಂದರೂ ನಿಯಂತ್ರಣದಲ್ಲಿಡಬಹುದು. ಐದನೆಯದಾಗಿ ಹನುಮಂತನ ಹೆಸರನ್ನು ಯಾವಾಗ ಜಪಿಸಬೇಕು? ನಿಮ್ಮ ಮನಸ್ಸು ತೊಂದರೆಗಳಿಗೀಡಾದಾಗ ಅಥವಾ ದಿಢೀರನೆ ವಿಪತ್ತು ನಿಮ್ಮ ಮುಂದೆ ಇದ್ದಾಗ ಹನುಮಂತನ ಹೆಸರನ್ನು ಜಪಿಸಬೇಕು. ಮಂಗಳವಾರ ಮತ್ತು ಶನಿವಾರ ಯಾವುದೇ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವ ಅಥವಾ ಪ್ರಯಾಣಿಸುವ ಮೊದಲು ಹನುಮಂತನ ಹೆಸರನ್ನು ಜಪಿಸಬೇಕು. ವಿಶೇಷವಾಗಿ ಹನುಮಂತನ ಈ ವಿಶೇಷ ಮಂತ್ರಗಳಿವು. ಓಂ ಹ್ರಾಂ ಹನುಮತೆ ನಮಃ. ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸುವುದರಿಂದ ವಿಶೇಷ ತೊಂದರೆಗಳಿಂದ ಪರಿಹಾರ ಸಿಗುತ್ತದೆ.
ಯಾವುದೇ ಕ್ಷಣದಲ್ಲಿ ದುರದೃಷ್ಟಕರ ಘಟನೆಗಳು ಸಂಭವಿಸಬಹುದು, ಆದರೆ ಮನಸ್ಸು ಮತ್ತು ಆತ್ಮವು ಬಲವಾಗಿದ್ದರೆ ಯಾವುದೇ ಪರಿಸ್ಥಿತಿಯನ್ನು ಸುಲಭವಾಗಿ ಜಯಿಸಬಹುದು. ಹನುಮಂತನ ಹೆಸರು ನಿಮ್ಮನ್ನು ಪ್ರತಿಯೊಂದು ತೊಂದರೆಯಿಂದ ಸುರಕ್ಷಿತವಾಗಿಡುವ ಆಯುಧವಾಗಿದೆ. ಇತ್ತೀಚಿನ ಸಂಶೋಧನೆಯ ಪ್ರಕಾರ ದೇವರ ಹೆಸರನ್ನು ಜಪಿಸುವುದರಿಂದ ಒತ್ತಡದ ಹಾರ್ಮೋನ್ ಕಾರ್ಟಿಸೋಲ್ ಕಡಿಮೆಯಾಗುತ್ತದೆ. ಜೊತೆಗೆ ದೇಹದಲ್ಲಿ ಡೊಪಮೈನ್ ಹೆಚ್ಚಾಗುತ್ತದೆ. ಇದು ವ್ಯಕ್ತಿಯನ್ನು ಮಾನಸಿಕವಾಗಿ ಸ್ಥಿರವಾಗಿರಿಸುತ್ತದೆ ಮತ್ತು ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿಯನ್ನು ಬಲಪಡಿಸುತ್ತದೆ ಎಂದು ಹೇಳಲಾಗಿದೆ. ಜೈ ಶ್ರೀರಾಮ್.